ಯಾಕಂದರೆ ಎತ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ನನಗೆ ಎನರ್ಜಿ ಬೇರೆ ಇಲ್ಲ ಇವಾಗ. ಒಂದು ನಿನ್ನೆಯಿಂದ ಕುಡಿತಾ ಇರೋದು ಇಷ್ಟೊಂದು ಟ್ಯಾಬ್ಲೆಟ್ಸ್.
ಅದು Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ?
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಾನು ತುಂಬಾ ಚೆನ್ನಾಗಿದ್ದೇನೆ ಅಂತ ಹೇಳಿಕ್ಕಾಗಲ್ಲ, ಯಾಕಂದ್ರೆ ಹುಷಾರಿಲ್ದಾಗಿ ಮೂರ್ ದಿನ ಆಯ್ತು. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಕ್ಯೂರ್ ಆಗಿದ್ದೇನೆ. ಆ ಹಾಗೆ ಸಿಂಪಲ್ ಆಗಿ ಬ್ಲಾಗ್ ಮಾಡೋಣ ಅಂತ ಬ್ಲಾಗ್ ಮಾಡೋದು ತುಂಬಾ ಸಮಯ ಆಯ್ತು. ಒಬ್ಳೆ ಬೇರೆ ಇರೋದ್ರಿಂದ ತುಂಬಾ ಬೋರ್ ಆಯ್ತು. ಸೊ ಹಾಗೆ ಬ್ಲಾಗ್ ಮಾಡೋಣ ಅಂತ. ಇವತ್ತು ಬ್ಲಾಗ್ ಏನಿಲ್ಲ, ಸುಮ್ನೆ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿದ್ದೇನೆ. ಆಲ್ರೆಡಿ ಸಂಜೆ ಆಯ್ತು. ಸಂಜೆ ಆಗುವಾಗ ಬ್ಲಾಗ್ ಮಾಡೋಣ ಅಂತ ಅನಿಸ್ತು.
ಆಯ್ತು, ಆಮೇಲೆ?
ಹುಷಾರಿಲ್ದಾಗೆ ಯಾಕಾಯ್ತಂದ್ರೆ, ನಾನು ಟ್ರಿಪ್ಗೆ ಹೋಗಿದ್ದೆ ಮಂತ್ರಾಲಯಕ್ಕೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ಫುಡ್ ಇನ್ಫೆಕ್ಷನ್ ಆಯ್ತು ಅನ್ಸುತ್ತೆ. ಸೊ ಹಾಗೆ ಹೊಟ್ಟೆ ಸ್ವಲ್ಪ ಇನ್ಫೆಕ್ಷನ್ ಆಗಿ ಹೊಟ್ಟೆ ನೋವು, ಸ್ವಲ್ಪ ಲೂಸ್ ಮೋಷನ್, ಮತ್ತೆ
ವಿಷಯ.
ಫುಲ್ಲು ಟೈರ್ಡ್ ಆಗಿದ್ದೆ, ವೀಕ್ ಆಗಿದ್ದೆ. ತ್ರೀ ಡೇಸ್ ಇಂದ ತುಂಬಾ ಕಂಟ್ರೋಲ್ ಮಾಡಿದ್ದೇನೆ. ಎಷ್ಟು ಅಂದ್ರೆ ಲಾಸ್ಟ್ಗೆ ಎರಡು ಕ್ಲಿನಿಕ್ ಹೋಗಿದ್ದೆ. ಆಗ್ಲೇ ಎಲ್ಲ
ಅಣ್ಣ, ಅಣ್ಣ.
ಡ್ರಿಪ್ಸ್ ಎಲ್ಲ ಹಾಕ್ಸಿ, ಮತ್ತೆ ಹುಷಾರಾಗಲ್ವೇ ಅಂತ ಅಲ್ಲಿವರೆಗೆ ಕಾನ್ಫಿಡೆನ್ಸ್ ಲೆವೆಲ್ ಹೋಗಿತ್ತು. ಕೊನೆಗೂ ಹೇಗೋ ಒಂದು ಸರಿ ಆದೆ. ಕೊನೆಗೆ ಲಾಸ್ಟ್ ಯಾವ ಸ್ಟೇಜ್ ಅಂದ್ರೆ, ದೇವ್ರ ಹತ್ರನೇ, ರಾಯರ ಹತ್ರನೇ ಮುಂದೆ ಕೂತ್ಕೊಂಡು ಬೇಗ ಹುಷಾರ್ ಮಾಡಪ್ಪ ಅಂತ ಕೇಳೋ ಪರಿಸ್ಥಿತಿ ಅಲ್ಲಿವರೆಗೆ ಇಳ್ದಿದ್ದೆ. ಆಮೇಲೆ ಕೊನೆಗೆ ಹುಷಾರಾದೆ ಫೈನಲ್. ಈಗ ಓಕೆ. ಮೂರ್ ದಿನ ಬೇರೆ ಡ್ಯೂಟಿಗೆ ಬೇರೆ ಹೋಗಿಲ್ಲ. ಸೊ ಇವತ್ತು ಡ್ಯೂಟಿಗೆ ಬೇರೆ ಹೋಗ್ಬೇಕಾಗಿದೆ. ಅಂದ್ರೆ ವೀಕ್ನೆಸ್ ಇದೆ, ಫುಲ್ ಕ್ಯೂರ್ ಏನ್ ಆಗಿಲ್ಲ, ಬಟ್ ಹೋಗ್ಲೇಬೇಕಲ್ವಾ? ಈಗ ನಾವು ಹುಷಾರಿಲ್ಲ ಅಂತ ಕೂತ್ಬಿಟ್ರೆ ಎಷ್ಟು ದಿನ ಅಂತ ಇರ್ಬೋದು ಮನೆಯಲ್ಲಿ ನಾವು? ಅದ್ ಮತ್ತೇನೆ ಮನೇಲಿ ಇರ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಧೈರ್ಯ ಮಾಡಿ ಡ್ಯೂಟಿಗೆ ಹೋಗ್ತಿದ್ದೇನೆ. ಆಲ್ರೆಡಿ ಮೂರ್ ದಿನ ರಜೆ ಬೇರೆ ಹಾಕಿದೆ.
ಡೌಗಳು, ಬರೀ ಡೌಗಳು ನಿಂದು.
ಒಬ್ಳೆ ಬೇರೆ ಇರೋದ್ರಿಂದ ಹಾಗೆ ಒಂಥರ ಬ್ಲಾಗ್ ಮಾಡೋಣ ಅಂತ ಅನಿಸ್ತು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನಂದ್ರೆ ಈಗ ಅಂದ್ರೆ ಕಂಟೆಂಟ್ ಏನಿಲ್ಲ, ಬಟ್ ಒಂದ್ ಸ್ವಲ್ಪ ಮಾತಾಡೋಣ ಅಂತ ಅನ್ಸ್ತು. ಈಗ ಎಷ್ಟೋ ಜನಕ್ಕೆ ಹುಷಾರ್ ಹೆಲ್ತ್ ಒಂದಿಲ್ಲ ಅಂದ್ರೆ ಎಷ್ಟೊಂದು ಕಷ್ಟ ಆಗುತ್ತೆ. ಅಲ್ಲದೆ ಎಷ್ಟೊಂದು ಕಷ್ಟ ಇದೆ. ಯಾವ್ದಕ್ಕಾದ್ರೂ ನೋಡ್ಬೇಕಾದ್ರೆ ಹೆಲ್ತ್ ಅನ್ನು ತುಂಬಾ ಇಂಪಾರ್ಟೆಂಟ್. ಯಾವ್ದು ಹಣ ಆಗ್ಲಿ ಎಲ್ಲ ಬರ್ಬೋದು, ಆದ್ರೆ ಈ ಹೆಲ್ತ್ ಒಂದು ಅಪ್ಸೆಟ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಮ್ಮನ್ನ ನಾವು ಸ್ಟ್ರಾಂಗ್ ಮಾಡ್ಕೋಬೇಕಷ್ಟೇ. ಯಾಕಂದ್ರೆ ಸಿಂಗಲ್ ಆಗಿರುವಾಗ, ನಾವು ಒಬ್ರೇ ಇರುವಾಗ, ಈಗ ನಮ್ಮ ಮನೆಯವರು ಅಲ್ಲದೆ ಇಲ್ಲದ್ರೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ರೆ ಒಂದು ಬೇರೆನೆ. ಇದು ಒಬ್ರೇ ಇದ್ದಾಗ ಫೇಸ್ ಮಾಡ್ಬೇಕಂದ್ರೆ ಭಾರಿ ಕಷ್ಟ ಆಗುತ್ತೆ. ಸೊ ಎಲ್ರು ತಮ್ಮ ತಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಹೆಲ್ತ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಈಗ ಹಾಗೇನೆ ಜಾಸ್ತಿ ಮಾತಾಡ್ತಾ ಹೋದ್ರೆ ಇನ್ ಹೆಲ್ತ್ ಬಗ್ಗೆನೇ ಹೇಳ್ತಾಳೆ ಅಂತ ಅನ್ಸುತ್ತೆ. ಹಾಗೆ ಈಗ ಏನಂದ್ರೆ ಈಗ ಆಲ್ರೆಡಿ ಸಂಜೆ ಆಯ್ತು. ಒಂದು ಹುಷಾರಿಲ್ದಾಗ ಆಗಿರೋದ್ರಿಂದ ಒಂದು ಟೀ ಕುಡಿಲಿಕ್ಕೂ ಆಗ್ತಿಲ್ಲ. ಯಾಕಂದ್ರೆ ಅದು ಹೊಟ್ಟೆ ಬೇರೆ ಇನ್ಫೆಕ್ಷನ್ ಆಗಿದೆಲ್ಲ, ಸೊ ಹಾಲಿದೆಲ್ಲ ತಿನ್ಲಿಕ್ಕೆ ಆಗ್ತಿಲ್ಲ. ಹಾಗೆ ಸಾಫ್ಟ್ ಫುಡ್ ತಿಂತಾ ಇದ್ದೇನೆ. ಬರೀ ತ್ರೀ ಡೇಸ್ ಇಂದ ಮೊಸರನ್ನನೇ ತಿಂತಾ ಇದ್ದೇನೆ. ಹಾಗೆ ಸ್ವಲ್ಪ ವೀಕ್ ಆಗಿದ್ದೇನೆ. ಈಗ ನೆಕ್ಸ್ಟ್ ಏನಂದ್ರೆ ಸ್ನಾನ ಬೇರೆ ಮಾಡ್ಬೇಕು. ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಬೇಕು. ದೇವರಿಗೆ ದೀಪ ಹಚ್ಚದೇನೆ ಒಂದು ಮೂರು ದಿನ ಆಯ್ತು. ಈಗ ಆದಷ್ಟು ಬೇಗ ಈಗ ಸ್ನಾನ ಮಾಡಿ ದೀಪ ಹಚ್ತೇನೆ. ಗೈಸ್, ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸ್ತಾ ಇದೆ ನನ್ಗೆ. ನಾನು ಹೇಳಿದ್ದೆ ಒಂದು ಮಂತ್ರಾಲಯದಿಂದ ಏನೆಲ್ಲ ತಂದಿದ್ದೇನೆ ಅಂತ ತೋರಿಸ್ತೇನೆ ಅಂತ ಹೇಳಿದ್ದೆ. ಗೈಸ್, ತೋರಿಸ್ತೇನೆ.
ತೋರ್ಸೋ.
ಏನೆಲ್ಲ ಇಲ್ಲ, ಒಂದೇ ಒಂದ್ ತಂದಿರೋದು. ಅಂದ್ರೆ ಎರಡ್ ಸಲ ದರ್ಶನ ಮಾಡಿದ್ವಿ. ಒಂದು ಸಂಜೆ ಮತ್ತೆ ಬೆಳಿಗ್ಗೆ ಮಾರ್ನಿಂಗ್ ಎದ್ದು ಹೋಗಿದ್ವಿ. ತೋರಿಸ್ತೇನೆ ಯಾವ ತರ ಇದೆ ಅಂತ. ಇದು ಗೈಸ್ ನೋಡಿ, ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ. ಗೈಸ್ ತಂದಿರೋದು ಇದು ಗೈಸ್ ತಂದಿರೋದು ಕೀ ಬಂಚ್. ಇದಕ್ಕೆ ಫಿಫ್ಟಿ ರುಪೀಸ್ ಕೊಟ್ಟಿದ್ದೆ ಅನ್ಸುತ್ತೆ. ನೆನಪಿಗೆ ಇಟ್ಕೊಳ್ಳಿ ಅಂತ. ಈ ಕಡೆ ಆಂಜನೇಯ ಇದ್ದಾರೆ, ಈ ಕಡೆ ರಾಘವೇಂದ್ರ ದೇವರಿದ್ದಾರೆ. ಇದನ್ನ ಯಾವಾಗ್ಲೂ ನನ್ ಜೊತೆಲಿ ಇಟ್ಕೋಬೇಕು ಅಂತ ಒಂದು ಆಸೆ. ಯಾಕಂದ್ರೆ ಯಾವಾಗ್ಲೂ ದೇವ್ರು ಒಂದು ನಮ್ ಜೊತೆ ಇರ್ತಾರೆ ಅಂತ. ಯಾವುದೇ ಕಷ್ಟ ಕಾಲ ಬಂದ್ರುನು ದೇವ್ರು ನನ್ ಜೊತೆಗೆ ಇರ್ಲಿ ಅಂತ ಅಷ್ಟೇ ಇಟ್ಕೊಂಡ್ಬಿಡ್ತಾ ಇದ್ದೇನೆ. ಏನ್ ತಗೊಂಡಿದ್ದೇನೆ ಅಂತ ಅಂತದೇನ್ ತಗೊಂಡಿಲ್ಲ. ಲಾಸ್ಟ್ ಟೈಮ್ ಎರಡನೇ ಸರ್ತಿ ಹೋಗ್ತಿರೋದು. ಫಸ್ಟ್ ಟೈಮ್ ಹೋದಾಗ ನಾನು ದೇವ್ರದ್ದು ಅದೇ ರಾಯರದ್ದು ಒಂದು ಫೋಟೋ ತಂದಿದ್ದೆ. ಆಮೇಲೆ ಈ ಸಲ ಹೋದಾಗ ಸ್ಪೆಷಲ್ ಏನಂದ್ರೆ ಆ ಹೆಜ್ಜೆ ನಮಸ್ಕಾರ ಮಾಡ್ತಾರಲ್ಲ, ಆತರ ಹೆಜ್ಜೆ ನಮಸ್ಕಾರ ಮಾಡಿದ್ದೆ. ಯಾಕಂದ್ರೆ ಎಲ್ರು ಮಾಡ್ತಿದ್ರು, ನಾನು ಮಾಡೋಣ ಅಂತ ಅನ್ಕೊಂಡೆ. ನೋಡ್ಬೇಕಾದ್ರೆ ಪರವಾಗಿಲ್ಲ ಪಾಪ ಎಲ್ಲ ಹೆಣ್ಮಕ್ಳು ಮಾಡ್ತಾರಲ್ಲ ಅಂತ ಅನ್ಕೊಂಡೆ. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆ ಇಟ್ಕೊಂಡು ಅಲ್ಲಿ ನಮಸ್ಕಾರ ಮಾಡ್ಬೇಕು, ಮತ್ತೆ ಇನ್ನೊಂದು ಹೆಜ್ಜೆ ಇಡ್ಬೇಕು, ಮತ್ತೆ ನಮಸ್ಕಾರ ಮಾಡ್ಬೇಕು. ನೋಡುವಾಗ ಈಸಿ ಅನಿಸ್ತು, ಪರವಾಗಿಲ್ಲ ಮಾಡ್ಬೋದಲ್ಲ ಅಂತ. ನಾನ್ ಬೇರೆ ಯಾರ ಭಕ್ತೆ ಆಗಿರೋದ್ರಿಂದ ನಾನು ಆ, ಗುರುವಾರ ಪೂಜೆ ಬೇರೆ ಮಾಡಿ ಏಳು ವಾರ ಪೂಜೆ ಬೇರೆ ಮಾಡಿದ್ದೆ. ಸೊ ಅದಕ್ಕೆ ಆ ಹೆಜ್ಜೆ ನಮಸ್ಕಾರ ಮಾಡೋಣ ಅಂತ ಅನಿಸ್ತು ಅವ್ರು ನೋಡುವಾಗ. ಸಾರಿ ಬೇರೆ ಹಾಕೊಂಡಿದ್ದೆ. ಸ್ವಲ್ಪ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಯಾಕಂದ್ರೆ ಸಾರಿಯಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಎಲ್ಲ ಮಾಡ್ತಿದ್ರಲ್ಲ ಅಂತ ಮಾಡಿದೆ. ಆ ಮತ್ತೆ ಹೋದೆ, ಕೊನೆಗೂ ಧೈರ್ಯ ಮಾಡಿ ಹೋದೆ. ಯಾಕಂದ್ರೆ ಪ್ರತಿಯೊಂದು ಹೋಗ್ತಿರುವಾಗ ಪೂಜೆ ರಾಘವೇಂದ್ರ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಅಂತ ಹೇಳ್ಕೊಂಡು ಹೇಳ್ಕೊಂಡೇ ಮಾಡಿರೋದು. ಫಸ್ಟ್ ಒಂದು ಒಂದು ರೌಂಡ್ ಬರ್ಬೇಕಿತ್ತು ಆ ತರ. ತುಂಬಾ ರೌಂಡ್ ಬರ್ತಾರೆ ಏನೋ ಗೊತ್ತಿಲ್ಲ, ಬಟ್ ನಂಗೆ ಅಂತೂ ಒಂದು ರೌಂಡ್ ಹೋದಾಗ್ಲೇ ಆ ಒಂದ್ ರೌಂಡೇ ಸಾಕಾಗೋಯ್ತು. ಯಾಕಂದ್ರೆ ಅರ್ಧ ಬಂದೆ, ಪರವಾಗಿಲ್ಲ, ಏನ್ ಸುಸ್ತಾಗ್ಲಿಲ್ಲ. ಮತ್ತೆ ಮತ್ತೆ ಲಾಸ್ಟ್ ಲಾಸ್ಟಿಗೆ ಫುಲ್ ಸುಸ್ತಾಗ್ತಾ ಇದೆ. ಹೆಜ್ಜೆ ನಮಸ್ಕಾರ ಕೊನೆಗೂ ಫೈನಲಿ ಮಾಡ್ಬಿಟ್ಟೆ. ಮಾಡಿ ಆದ್ಮೇಲೆ ನಂಗೆ ಅವಾಗ ಆ ಟೈಮಲ್ಲಿ ಎಲ್ರು ಮಾಡ್ತಿರ್ಬೇಕಾದ್ರೆ, ಓ ಪರವಾಗಿಲ್ಲ ಎಲ್ರು ಮಾಡ್ತಿದಾರಲ್ಲ ಅಂತ ನನ್ಗೂ ಭಕ್ತಿ ಇತ್ತಲ್ವಾ, ನಾನ್ ಮಾಡ್ಬೇಕು ಅಂತಾನೆ ಮಾಡಿರೋದು. ಆದ್ರೆ ಅಲ್ಲಿ ಮಾಡ್ತಿರ್ಬೇಕಾದ್ರೆಲ್ಲ ಮಾಡ್ಬೇಕಾದ್ರೆ ನೆಕ್ಸ್ಟ್ ಮುಂದೇನಾಗುತ್ತೆ ಅಂತ ಸ್ವಲ್ಪನೂ ತಲೆಗೆ ಯೋಚನೆ ಬಂದಿರ್ಲಿಲ್ಲ ನನ್ಗೆ. ಆದ್ರೂ ದೇವ್ರದಲ್ಲ ಅಂತ ಭಕ್ತಿಯಿಂದ ಮಾಡಿದೆ. ಆದ್ರೆ ನೋಡ್ಬೇಕಾದ್ರೆ ನೆಕ್ಸ್ಟ್ ದಿನ ಬಂತು, ಇಲ್ಲಿಂದ ಅಲ್ಲಿ ಹೆಜ್ಜೆ ನಮಸ್ಕಾರ ಮುಗಿಸ್ಕೊಂಡು ಊರಿಗೆ ಮನೆಗೆ ವಾಪಸ್ ಬಂದ್ಮೇಲೆ ಕಾಲೆಲ್ಲ ಒಂದು ನೋವು ಬರ್ತಾ ಇತ್ತು. ಕೂತ್ರೆ ಎದ್ದೇಳಿಕ್ ಆಗ್ತಿಲ್ಲ ನನ್ಗೆ ಬೇರೆ. ಅದಲ್ದೆ ಆ ಬಂದ್ಮೇಲೆ ಫುಲ್ಲು ಕಾಲು ನೋವು, ಕೂತ್ರೆ ಎದ್ದೇಳಿಕ್ ಆಗಲ್ಲ, ತುಂಬಾ ಕಷ್ಟಪಟ್ಟಿದ್ದೇನೆ. ಆಗ ಅನಿಸ್ತಪ್ಪ ಎಷ್ಟೊಂದು ಕಷ್ಟ ಇದೆ ಅಂತ. ಕೊನೆಗೆ ಕೂತು ಎದ್ದೇಳಿಕ್ ಆಗ್ತಿಲ್ಲ. ಅದ್ರಲ್ಲಿ ಬೇರೆ ನಂಗೆ ಇನ್ಫೆಕ್ಷನ್, ಫುಡ್ ಇನ್ಫೆಕ್ಷನ್ ಆಗ್ಬಿಟ್ಟು ಹುಷಾರಿಲ್ಲ, ಬಿ ಪಿ ಬೇರೆ ಲೋ ಆಗಿತ್ತು ತುಂಬಾ. ಅಂದ್ರೆ ಯಾವ ತರ ಕ್ಯೂರ್ ಮಾಡೋದಪ್ಪ ಅಂತ ಆಗಿತ್ತು. ಒಂದೇ ಇಲ್ಲಿ ತಡ್ಕೊಳಿಕ್ ಆಗ್ತಿಲ್ಲ, ಅದ್ರಲ್ಲಿ ಜೊತೆ ಇದ್ ಬೇರೆ ಹೊಟ್ಟೆ ನೋವು ಅದು ಇದು ಅಂತೆಲ್ಲ ತರ ಕಷ್ಟ ಆಗೋಯ್ತು. ಕೊನೆಗೂ ಒಂದು ಕೊನೆಗೆ ಮೂರ್ ದಿನ ರಜೆಯಲ್ಲಿ ಬೇರೆ ಇದ್ನಲ್ಲ, ಹಾಗೆ ಹೇಗೋ ಒಂದು ಕಷ್ಟಪಟ್ಟು ಕ್ರೀಮ್ ಎಲ್ಲ ಹಚ್ಚಿ ಹೇಗೋ ಇದ್ದೆ. ಈಗ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಇದೆ. ಕೊನೆಗೆ ಎರಡು ಒಟ್ಟು ಮಿಕ್ಸ್ ಆಗಿ ಕೊನೆಗೂ ಈಗ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಓಕೆ ಆಗಿದ್ದೇನೆ. ಸ್ವಲ್ಪ ವೀಕ್ನೆಸ್ ಇದೆ, ಅಂದ್ರೆ ಫುಡ್ಡೇ ಇಲ್ವಲ್ಲ, ತಿನ್ನದೆ ಬರೀ ಮೊಸರನ್ನ ಮೊಸರನ್ನ ತಿಂದು ತಿಂದು. ಇದನ್ನೆಲ್ಲ ನೋಡುವಾಗ ಅನ್ಸುತ್ತೆ ಗೈಸ್, ಯಾವತ್ತೇ ಆಗ್ಲಿ ನಮ್ಗೆ ಯಾವುದೇ ಆದ್ರೂ ಓಕೆ, ಆದ್ರೆ ಈ ತರ ಆ ಈ ದುಡ್ಡು ಅದಿದು ಹೇಗೋ ಒಂದು ನಾವು ಚೆನ್ನಾಗಿದ್ರೆ ಪಡ್ಕೋಬಹುದು, ಆದ್ರೆ ಈ ಹೆಲ್ತ್ ಹಾಳಾಗೋದ್ರೆ ಅದು ನಮ್ಗೆ ಒಬ್ರೇ ಇರೋದಂದ್ರೆ ತುಂಬಾ ಕಷ್ಟ. ಅದಕ್ಕೆ ಹೆಲ್ತ್ ಚೆನ್ನಾಗಿ ನೋಡ್ಕೋಬೇಕು ಗೈಸ್.
ಗೈಸ್, ಇನ್ನೊಂದು ದುರಂತ ನೋಡಿ. ಏನಂದರೆ ನೋಡಿ, ಏನಂದರೆ ನಂದೀಗ ಈ ರೂಮಲ್ಲಿ ಇಷ್ಟೊಂದು tablets, O R S juice ಇದೆ ನೋಡಿ, ತೋರಿಸ್ತೇನೆ. ಒಂದು ನಿನ್ನೆಯಿಂದ ಕುಡಿತಾ ಇರೋದು ಇಷ್ಟೊಂದು ಟ್ಯಾಬ್ಲೆಟ್ಸ್. ಇಷ್ಟು ಕುಡಿದು ಕೊನೆಗೂ ಇಷ್ಟು ರಿಕವರಿ ಆದೆ. ಫಸ್ಟ್ ನೀರು ಕುಡಿಬೇಕು ಜಾಸ್ತಿ. ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಜಾಸ್ತಿ ನೀರು ಕುಡಿಬೇಕಿಲ್ಲ ಅಂದರೆ ಭಾರಿ ಕಷ್ಟ ಇದೆ. ಡಾಕ್ಟ್ರು ಹೋದಾಗ ಹೇಳೋದೇ ಅಷ್ಟೇ, ಟ್ಯಾಬ್ಲೆಟ್ ಅಷ್ಟು ಕೊಟ್ಟರು ನೀರು ಜಾಸ್ತಿ ಕುಡೀರಿ ಅಂತ. ಈಗ ಸ್ವಲ್ಪ ನೀರು ಕುಡ್ದು ಬಂದೆ ಗೈಸ್. ಅವಾಗವಾಗ ನೆನಪಾಗುವಾಗ ಆಗುವಾಗ ನೀರು ಕುಡಿಯೋದು ಹೋಗಿ ಹೋಗಿ. ಈಗ ಮನೆಗೆ ಕಾಲ್ ಮಾಡಬೇಕಾಗಲೇ ಒಂದೆರಡು ಸಲ ಬಂತು ಹುಷಾರಿಲ್ದಾಗಿಂದ.
ಫೈನಲಿ ಮನೆ ಹತ್ರ ಎಲ್ಲ ಮಾತಾಡಿ ಆಯಿತು. ಈಗ ರೆಡಿ ಆಗಬೇಕು. ಈಗ ಏಳುವರೆ ಆಯಿತು. ಒಂದು ಸ್ವಲ್ಪ ರೆಡಿಯಾಗಿ ಯೂನಿಫಾರ್ಮ್ ಹಾಕಿ ಮೊದಲೇ ಕೂತ್ಕೋಬೇಕು, ಇಲ್ಲಾಂದರೆ ಅಯ್ಯೋ ನೈಟ್ ಶಿಫ್ಟ್ ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಅಂತ ಥರ ಬೇಜಾರಾಗುತ್ತೆ. ಅದರ ಬದಲು ಯೂನಿಫಾರ್ಮ್ ಹಾಕ್ಕೊಂಡು ಕೂತ್ಕೊಂಡ್ರೆ ಹೇಗೂ ಹೋಗಲೇಬೇಕನ್ನೋ ಫೀಲ್ ಇರುತ್ತೆ. ಸೊ ಹೋಗೇ ಹೋಗ್ತೇನೆ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಮೊದಲೇ ಒಂದು ಅರ್ಧ ಗಂಟೆ ಮೊದಲೇ ಯೂನಿಫಾರ್ಮ್ ಹಾಕ್ಕೊಂಡು ಕೂತ್ಕೊಂಡ್ರೆ ಹೋಗೋಣ ಅಂತ ಅನಿಸುತ್ತೆ. ಇಲ್ಲಾಂದರೆ ಮತ್ತೆ ತ್ರೀ ಡೇಸಿಂದ ಕೂತ್ಕೊಂಡು ಕೂತ್ಕೊಂಡು ಒಂಥರ ಬೋರ್ ಆಗ್ತಿದೆ. ಆ್ಯಕ್ಚುಲಿ ನಾನು ಯಾವಾಗ ಅಂದರೆ ಗುರುವಾರ ಬಂದಿರೋಳು, ಡ್ಯೂಟಿ ಮುಗಿಸ್ಕೊಂಡು ಮಂತ್ರಾಲಯಕ್ಕೆಲ್ಲ ಹೋಗಿ ಇವಾಗ ಇವತ್ತು ಟ್ಯೂಸ್ಡೇ ನೈಟ್ ಹೋಗ್ತಾ ಇದ್ದೇನೆ. ಬಟ್ ಒಂದು ಖುಷಿ ಇದೆ, ಹುಷಾರಿಲ್ದಾಗ ಆಗ್ಬಿಡ್ತು, ಆದರೆ ನೈಟ್ ಶಿಫ್ಟಲ್ಲಿ ತ್ರೀ ಡೇಸ್ ಹೋಯ್ತಲ್ಲ ಅಂತ. ಸೊ ಹಾಗೆ ಈಗ ರೆಡಿ ಆಗಬೇಕು, ಕೊನೆಗೆ ಹೋಗಲೇಬೇಕು. ನೈಟ್ ಶಿಫ್ಟ್ ಅಲ್ಲ ಮಾರ್ರೆ, ಯಾವುದಾದ್ರೂ ಆಗ್ಬೋದು. ಈಗ ರೆಡಿ ಆಗೋಣ. ರೆಡಿಯಾಗಿ ಕೂತ್ಕೊಂಡ್ಬಿಟ್ರೆ ಹೇಗೋ ಒಂದು ಟೈಮ್ ಬಂದಾಗ. ಗೈಸ್, ಫೈನಲಿ ರೆಡಿ ಆದೆ, ಯೂನಿಫಾರ್ಮ್ ಆಗಲೇ ಹಾಕ್ಬಿಟ್ಟೆ. ಈಗ ಇನ್ನು ಊಟ ಮಾಡಬೇಕು. ಈಗ ಕಾಲ್ ಬಂತು ಆಲ್ರೆಡಿ. ಕ್ಯಾಬ್ ನಮಗೆ ಕ್ಯಾಬ್ ಬರೋ ಮೊದಲು ಕಾಲ್ ಮಾಡ್ತಾರೆ ಎಷ್ಟು ಗಂಟೆ ಬರುತ್ತೆ ಅಂತ. ಡೋರ್ ಪಿಕಪ್ ಇರುತ್ತೆ. ಸೊ ಎಂಟು ನಲವತ್ತೈದಕ್ಕೆ ಅಂತ ಹೇಳಿದ್ದಾರೆ. ಈಗ ಊಟ ಮಾಡಿ ರೆಡಿಯಾಗಿ ಕೂತ್ಕೋಬೇಕು. ಮತ್ತು ಈಗ ಊಟ ಮಾಡಿ ಆದಮೇಲೆ ಸಿಗ್ತೇನೆ ಗೈಸ್. ಊಟ ಮಾಡಲಿಕ್ಕೇ ಬೇಜಾರು, ಯಾಕಂದರೆ ಬರೀ ಮೊಸರನ್ನ ಮೊಸರನ್ನ ತಿಂದು ತಿಂದು ಮೂರು ದಿನದಿಂದ ಊಟನೇ ಸೇರ್ತಿಲ್ಲ ಗೈಸ್. ಅದಕ್ಕೋಸ್ಕರ ಈಗ ಅಡುಗೆ ರೂಮಿಗೆ ಹೋಗ್ಲಿಕ್ಕೇ ಬೇಜಾರಾಗುತ್ತೆ. ಆದರೂ ಊಟ ಮಾಡಬೇಕಲ್ವಾ, ಇಲ್ಲಾಂದರೆ ನೈಟ್ ಶಿಫ್ಟಲ್ಲಿ ಆಗಲಿಕ್ಕಿಲ್ಲ. ಸೊ ಈಗ ಊಟ ಮಾಡಿ ಸಿಗ್ತೇನೆ ಗೈಸ್. ಗೈಸ್, ನಂದು ಇವತ್ತಿನ ಊಟ ಬರೀ ಮೊಸರನ್ನ, ಇದೊಂದು ಉಪ್ಪಿನಕಾಯಿ, ಯಾಕಂದ್ರೆ ಟೇಸ್ಟಿಗೆ ಅಂತ ಇದೇನಿಲ್ಲ ಅಂದರೆ ಆಗಲ್ಲ ತಿನ್ನಲಿಕ್ಕೆ, ಕಷ್ಟ ಆಗುತ್ತೆ. ಇದರಲ್ಲಿ ಈಗ ಇಷ್ಟು ಹಾಕೊಂಡು ಬಂದಿದ್ದೇನೆ, ತಿನ್ನೋದು ಸ್ವಲ್ಪ ಆಗಲ್ಲ, ಜಾಸ್ತಿ ಮೂರು ದಿನ ತಿಂದು ತಿಂದು ಆಗ್ತಾಯಿಲ್ಲ. ಊಟ ಮಾಡಬೇಕೀಗ. ಸ್ವಲ್ಪ ಬಾಟ್ಲಿಗೆಲ್ಲ ನೀರೆಲ್ಲ ತುಂಬಿಸ್ಬೇಕು. ಸೊ ಈಗ ಏನಂದ್ರೆ ಒಂದು ದೊಡ್ಡ ಕೆಲಸ ಇದೆ, ಏನು ತೋರಿಸ್ತೀನಿ. Can can ಇಲ್ಲಿವರೆಗೆ, ವಾಟರ್ can ಇಲ್ಲಿವರೆಗೆ ಇದೆ, ಈಗ ಬಂದಿದೆ. ಈಗ ಇದನ್ನು ಒಳಗಡೆ ತಗೊಂಡು ಹೋಗ್ಬೇಕು, ಎತ್ಕೊಂಡು ಹೋಗ್ಲಿಕ್ಕಂತ ಆಗಲಿಕ್ಕಿಲ್ಲ ನನಗೆ, ಯಾಕಂದರೆ ಈಗಿರುವ ಸಿಚುವೇಶನ್. ಸೊ ಈಗ ಸ್ವಲ್ಪ ಇದನ್ನು ಅಲ್ಲಿವರೆಗೆ ತಗೊಂಡು ಹೋಗಬೇಕು, ರೋಲ್ ಮಾಡಿಕೊಂಡೆ ತಗೊಂಡು ಹೋಗ್ಬೇಕಷ್ಟೇ. ಗೈಸ್, ಹೊರಗಡೆ ಎಲ್ಲ ಜೋರು ಮಳೆ ಬರ್ತಾ ಇದೆ, ಲೈಟಾಗಿ ಮಳೆ ಬರ್ತಾ ಇದೆ. ಗೈಸ್, ಈಗ ಫೈನಲ್ ರೆಡಿಯಾಗಿ ಕೂತಿದ್ದೇನೆ, ಊಟ ಎಲ್ಲ ಆಯಿತು. ಈಗ ಇನ್ನೊಂದು ಟೆನ್ ಮಿನಿಟ್ಸ್ ಇದೆ ಅಷ್ಟೇ, ಅಷ್ಟರಲ್ಲಿ ಕ್ಯಾಬ್ ಬರುತ್ತೆ. ಈ ಮಳೆ ಬೇರೆ ಹೊರಗಡೆ ಬರ್ತಾ ಇದೆ, ಒಂಥರ ಚಳಿ ಚಳಿ ವೆದರ್ ಬೇರೆ, ಹೋಗ್ಲಿಕ್ಕೆ ಒಂಥರ ಬೇಜಾರು. ಬಟ್ ಹೋಗಲೇಬೇಕು. ನೈಟ್ ಶಿಫ್ಟ್ ಮೂರು ಶಿಫ್ಟ್ ಇತ್ತು ಅವ್ರದ್ದು ಇದೇ ಕತೆ, ಅದೊಂಥರ ವ್ಯಥೆ ಆಗಿಬಿಟ್ಟಿದೆ ಗೈಸ್. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.